ಬದುಕಿ ಬಾ ಸಾತ್ವಿಕ್. ಇಡೀ ಕರುನಾಡೆ ಈಗ ಕೇಳ್ಕೊಳ್ತಾ ಇರುವಂತಹ ಒಂದೇ ವಿಚಾರ, ಸಾತ್ವಿಕ ಸುರಕ್ಷಿತವಾಗಿ ಕೊಳವೆ ಬಾವಿಯಿಂದ ಮೇಲ್ ಬರ್ಲಿ, ಯಾವುದೇ ತೊಂದರೆ ಆಗದೆ ಇರ್ಲಿ ಅಂತ. ಈ ಸಂದರ್ಭ ಒಂದು ಆಶಾಕಿರಣ ಅಂತಂದ್ರೆ ಮಗು ಅಳ್ತಾ ಇರುವಂತಹ ಧ್ವನಿ.
ಸರಿ.
ಮಗುವಿನ ಅಳುವ ಶಬ್ದ ಕೇಳಿ ತುಂಬಾ ಖುಷಿಯಾಗಿದೆ. ಡ್ರಿಲ್ಲಿಂಗ್ ಮಾಡೋ ಸಂದರ್ಭದಲ್ಲಿ ಸಾತ್ವಿಕ್ ಅಳ್ತಾ ಇರುವಂತಹ ಧ್ವನಿ ಕೇಳಿಸುತ್ತೆ. ಟಿವಿ9ಗೆ ಬಾಲಕ ಸಾತ್ವಿಕ್ ತಾಯಿ ಪೂಜಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ಧಲಿಂಗ ದೇವರ ಕೃಪೆಯಿಂದ ಮಗು ಚೆನ್ನಾಗಿದ್ದಾನೆ, ತುಂಬಾ ಖುಷಿಯಾಗಿದೆ ಮಗುವಿನ ಧ್ವನಿ ಕೇಳಿ. ಸುರಕ್ಷಿತವಾಗಿ ಹೊರಗಡೆ ಬರ್ಲಿ, ಮಗು ರಕ್ಷಣೆ ಬಳಿಕ ಮರುನಾಮಕರಣ ಮಾಡ್ತೀವಿ ಮಗುವಿಗೆ, ಸಾತ್ವಿಕ್ನ ಹೆಸರನ್ನ ಮರುನಾಮಕರಣ ಮಾಡ್ತೀವಿ, ಸಿದ್ಧಲಿಂಗ ದೇವರ ಹೆಸರಲ್ಲಿ ಮರುನಾಮಕರಣ ಮಾಡ್ತೀವಿ ವಾಪಸ್ ಬಂದ ಮೇಲೆ. ನನ್ನ ಮಗನಿಗೋಸ್ಕರ ಪ್ರಾರ್ಥಿಸಿದವರಿಗೋಸ್ಕರ ಧನ್ಯವಾದ ಅಂತ ಇಲ್ಲಿ ತಾಯಿ ಪೂಜಾ ಭಾವನಾತ್ಮಕವಾಗಿ ಹೇಳಿದ್ದಾರೆ. ರಕ್ಷಣಾ ಸಿಬ್ಬಂದಿ ಹಗಲು ರಾತ್ರಿ ಪ್ರಯತ್ನ ಪಟ್ಟಿದ್ದಾರೆ, ಸಾತ್ವಿಕ್ ಸುರಕ್ಷಿತವಾಗಿ ಮೇಲ್ಬರ್ಲಿ, ರಕ್ಷಣಾ ಸಿಬ್ಬಂದಿಗೆ ನಾನು ಧನ್ಯವಾದ ಹೇಳ್ತೀನಿ ಅಂತ ತಾಯಿ ಪೂಜಾ ಭಾವುಕರಾಗಿ ಹೇಳಿರೋದು. TV9ಗೆ ಬಾಲಕ ಸಾತ್ವಿಕ್ ತಾಯಿ ಪೂಜಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ 18 ಗಂಟೆಗಳಿಂದಲೂ ಕೂಡ ಮಗುವಿಗೋಸ್ಕರ ಹಾತೊರಿತಾ ಇರುವಂತಹ ತಾಯಿ ಈ ಮಾತನ್ನ ಹೇಳಿದ್ದಾರೆ. ಮಾತನಾಡಿದ್ದಾರೆ ಈ ಸಂದರ್ಭ TV9 ಜೊತೆಗೆ ಪೂಜಾ ಅವರು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನಿಮ್ಮ ಮಗು ಅಳು ಶಬ್ದ ಕೇಳಿದೆ, ಏನ್ ಹೇಳ್ತೀರಮ್ಮ?
ನನ್ನ ಮಗನ ಅಳು ಶಬ್ದ ಕೇಳಿ ತುಂಬ ಖುಷಿ ಆಗ್ಯದ್ರಿ. ಸಿದ್ದಪ್ಪ ಮುತ್ಯಾಗ ಎಟ್ಟು ಬೇಡ್ಕೊಂಡ್ರು ಸಿದ್ದಪ್ಪ ಮುತ್ಯ ನನ್ನ ಮಗನಿಗೆ ನನಗೆ ಉಳಿಸ್ಕೊಟ್ರಿ.
ಆ ಕಡೆ ನೋಡ್ರಮ್ಮ. ಹಾಂ ಹಾಂ ಉಳಿಸ್ಕೊಡ್ರಿ.
ಇದೇ ತುಂಬ ಖುಷಿ ಆಗ್ಯದ.
ಖುಷಿ. ನಿಮ್ಮ ಮಗ ಉಳಿಬೇಕಂತ ಎಲ್ಲ ಕಡೆ ಪ್ರಾರ್ಥನೆ ಮಾಡಿದ್ರು, ಪೂಜೆ ಮಾಡಿದ್ರು, ಆ ಜನರಿಗೆಲ್ಲ ಏನ್ ಹೇಳ್ತೀರಿ?
ನನ್ನ ಮಗನಿಗೋಸ್ಕರ ಎಲ್ಲರೂ ಪ್ರಾರ್ಥನೆ ಮಾಡಿದವರಿಗೆ ಧನ್ಯವಾದಗಳು.
ಇಲ್ಲಿ ನಿಮ್ಮ ಯಜಮಾನ್ರಿದ್ರು, ನಿಮ್ಮ ಬಾಲಕನ ದೊಡ್ಡಪ್ಪ ಇದ್ದಾರೆ, ನಿಮ್ಮ ಮಾಮಾರಿದ್ರು. ಅವ್ರು ಹೇಳಿದಾರೆ ಅಂದ್ರೆ ಬಾಲಕ ಸುರಕ್ಷಿತವಾಗಿ ಬಂದ ತಕ್ಷಣ ಅವ್ರಿಗೆ ಮರುನಾಮಕರಣ ಮಾಡ್ತೀವಿ. ಈಗ ಸಾತ್ವಿಕ್ ಬದಲಾಗಿ ನಾವು ಏನು ಲಚ್ಚಾಣ ಆರಾಧ್ಯ ದೈವರ ಹೆಸರನ್ನ ನಾವು ಮರುನಾಮಕರಣ ಮಾಡ್ತೀನಿ ಅಂತೀರಿ, ನೀವೇ ಹೇಳ್ತೀರಿ?
ಅವ್ರು ಹೇಳ್ದಂಗೆ ಮಾಡ್ತೇವೆ ರೀ.
ಹಾಂ, ಸಿದ್ಧಲಿಂಗ ದೇವರ ಹೆಸರು ಇಡ್ತೀರಿ.
ಹ್ಞೂ ಹ್ಞೂ ಇಡ್ತೇವೆ ರೀ.
ಸತತವಾಗಿ 16 ಗಂಟೆ ಕಾಲ ರಕ್ಷಣಾ ಕಾರ್ಯಾಚರಣೆ ಆಯಿತು. ಇಷ್ಟೆಲ್ಲ ನಿಮ್ಮ ಏನು ನಿಮ್ಮ ಮಗನನ್ನ ರಕ್ಷಣೆ ಮಾಡೋಕ್ಕೆ ಇಷ್ಟು ಸಿಬ್ಬಂದಿಗಳು, ಅಧಿಕಾರಿಗಳು ಬಂದರು, ಅವ್ರಿಗೇನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಅವರಿಗೆಲ್ಲ ತುಂಬ ಧನ್ಯವಾದಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ,
ಹಾಂ, ನನ್ನ ಮಗನಿಗೆ ಬದುಕಿಸಿ ಕೊಟ್ಟಾರ. ರಾತ್ರಿ ರಾತ್ರಿ ಹಗಲು ಎಲ್ಲ ಇದು ಮಾಡಿ.
ಬರ್ತಾರೆ ಅನ್ನೋ ನಂಬಿಕೆ ಇದೆ, ಮಾಡಿದ್ದಾರೆ.
ಹಾಂ
ಒಟ್ಟು ಯಾವಾಗ ನಿಮ್ಮ ಮಗನ ಮಗ ನೋಡ್ಬೇಕು ಅಂತ ಅನಿಸ್ತಾ ಇದೆ ನಿಮಗೆ?
ಹಾಂ.
ಇದು ತಾಯಿ ಪೂಜಾ ಅವರು ಭಾವುಕರಾಗಿ ಹೇಳ್ತಾ ಇರುವಂತಹ ಮಾತು. ಅಂದರೆ ಇಲ್ಲಿ ಅತ್ತು ಅತ್ತು ಕಣ್ಣೀರು ಬತ್ತಿ ಹೋದ ರೀತಿಯ ಒಂದು ಭಾವನೆ. ಯಾಕಂದರೆ 18 ಗಂಟೆಗಳಿಂದಲೂ ಕೂಡ ಪ್ರತಿ ಕ್ಷಣವೂ ಕೂಡ ಯುಗದ ರೀತಿಯಲ್ಲಿ ಆ ತಾಯಿ ಕಳೆದಿರುವಂತಹ ರೀತಿ, ಇದೀಗ ಮಗುವಿನ ಧ್ವನಿ ಕೇಳಿ ಆಗಿರುವಂತಹ ಸಂತಸ ಅಷ್ಟಿಷ್ಟಾಗಿರಲ್ಲ. ಆದರೆ ಸುರಕ್ಷಿತವಾಗಿ ತನ್ನ ಕೈಗೆ ಬರುವ ತನಕ ಒಂದು ಆತಂಕ ಇದ್ದೇ ಇರುತ್ತೆ. ಮಗು ಅಳ್ತಾ ಇರುವಂತಹ ಧ್ವನಿ ಈಗ ಇಡೀ ಕರುನಾಡೇ ಕೇಳಿಸಿಕೊಂಡಿದೆ. ಸಾತ್ವಿಕ್ ಸುರಕ್ಷಿತವಾಗಿ ಮೇಲೆ ಬರುವಂತಹ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಿದೆ. ಈಗ ಸಾತ್ವಿಕ್ನನ್ನ ಹೊರತೆಗೆಯುವಂತಹ ಕೆಲಸ ಅಷ್ಟೇ ಬಾಕಿ ಇರೋದನ್ನು ಒಂದು 10ರಿಂದ 15 ನಿಮಿಷ ಅಂತ ಹೇಳ್ತಾ ಇದ್ರು ಅದಾಗಲೇ. ಇದೀಗ ಮೋಸ್ಟ್ಲಿ ಇನ್ನೊಂದು ಕೆಲವು ನಿಮಿಷಗಳ ಕಾಲದಲ್ಲಿ ಆತನನ್ನ ಸುರಕ್ಷಿತವಾಗಿ ಹೊರಗಡೆ ತೆಗಿಬಹುದು ರಕ್ಷಣಾ ಸಿಬ್ಬಂದಿ. ಡ್ರಿಲ್ಲಿಂಗ್ ಮಾಡೋ ಸಂದರ್ಭ ಸಾತ್ವಿಕ್ ಅಳ್ತಾ ಇದ್ದಂತಹ ಧ್ವನಿ ಕೇಳಿಸ್ತು. ಸ್ಥಳದಲ್ಲಿ ಈಗ ಆಂಬ್ಯುಲೆನ್ಸ್ ಮತ್ತು ವೈದ್ಯರನ್ನ ಸಿದ್ಧಪಡಿಸಲಾಗಿದೆ. ತಕ್ಷಣವೇ ಪ್ರಾಥಮಿಕ ಚಿಕಿತ್ಸೆ ಬೇಕಾದಂತಹ ಸಂದರ್ಭ. ಇನ್ನು ಡ್ರಿಲ್ಲಿಂಗ್ ಮಾಡ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ವಿ. ಆ ಸಂದರ್ಭದಲ್ಲೇ ಮಗು ಅಳ್ತಾ ಇರುವಂತಹ ಧ್ವನಿ ಕೇಳಿದ್ದಾಗಿತ್ತು. ಸುರಕ್ಷಿತವಾಗಿ ಮಗುವನ್ನ ಹೊರತೆಗೆಯೋದಕ್ಕೆ ಸಿಬ್ಬಂದಿ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೊಳವೆಬಾವಿಯ 20 ಅಡಿ ಆಳದಲ್ಲಿ ಸಾತ್ವಿಕ್ ಸಿಕ್ಕಾಕೊಂಡಿರೋದು. ಲಚ್ಚಾಣ ಗ್ರಾಮದಲ್ಲಿ ತಲೆ ಕೆಳಗಾಗಿ ಬಿದ್ದಿರೋದು 2 ವರ್ಷದ ಮಗು ಸಾತ್ವಿಕ್. ನಿಜಕ್ಕೂ ಒಂದು ರೀತಿಯ ಅಚ್ಚರಿಯ ಘಟನೆ ಸಾತ್ವಿಕ್ ಸುರಕ್ಷಿತವಾಗಿ ಹೊರಬಂದ ಸಂದರ್ಭ ಬಂದ್ರೆ. ಯಾಕಂದ್ರೆ ತಲೆ ಕೆಳಗಾಗಿ 20 ಅಡಿ ಆಳದಲ್ಲಿ ನೀರು ಆಹಾರ ಇಲ್ಲದೆ 2 ವರ್ಷದ ಪುಟ್ಟ ಕಂದಮ್ಮ ಒದ್ದಾಡಿಕೊಂಡು ಸಮಯ ಕಳೆಯುವುದಿರುತ್ತಲ್ಲ, ಬಹಳ ಚಾಲೆಂಜಿಂಗ್ ಅದು. ಈ ಸಂದರ್ಭ ಅನೇಕ ಕೊಳವೆಬಾವಿ ಪ್ರಕರಣಗಳನ್ನ ನಾವು ಗಮನಿಸಿರ್ತೀವಿ. ಆದರೆ ಇದರಲ್ಲಿ ಒಂದು ಆಶಾಕಿರಣ ಏನಂತಂದ್ರೆ, ಒಂದು ನಿಟ್ಟುಸಿರು ಬಿಡುವಂತಹ ವಿಚಾರ ಏನಂದ್ರೆ ಸಾತ್ವಿಕ್ನ ಧ್ವನಿ ಇನ್ನೂ ಕೂಡ ಕೇಳ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ. ಆದ್ರೂ ಇನ್ನೂ ಸವಾಲುಗಳು ಬೇಕಾದಷ್ಟಿದೆ. ಯಾಕಂದ್ರೆ ಈಗ ಒಳಗಡೆ ಇದ್ದು ಕೊಳವೆ ಬಾವಿಯ ಒಳಗಡೆ ನಿರಂತರ 20 ಗಂಟೆಗಳಿಂದ ಇದ್ದ ಕಾರಣಕ್ಕೋಸ್ಕರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರಬಹುದು, ನಿರ್ಜಲೀಕರಣ ಆಗಿರಬಹುದು, ಜೊತೆಗೆ ಅಲ್ಲಿ ತುಂಬ ಹೊರಗಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹೊರಗಡೆ ಬಂದ ತಕ್ಷಣ ನಿಶಕ್ತಿ ಕಾಡಬಹುದು, ಮತ್ತೆ ಸೂರ್ಯನ ಬೆಳಕು ಯಾವುದೂ ಇಲ್ಲದೆ 20 ಗಂಟೆಗಳ ಕಾಲ ಒಳಗಡೆ ತಲೆ ಕೆಳಗಾಗಿರುವ ಸ್ಥಿತಿಯಲ್ಲಿದ್ದ ಕಾರಣಕ್ಕಾಗಿ ಸಾಕಷ್ಟು ಆರೋಗ್ಯ ಸಮಸ್ಯೆ ಎದುರಾಗಬಹುದು ಹೊರಗಡೆ ಬಂದ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಎಲ್ಲ ರೀತಿಯ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿರೋದು.